ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ವಿ ಸೋಮಣ್ಣಗೆ ಸವಾಲುಗಳ ಮೇಲೆ ಸವಾಲು ಬರ್ತಾ ಇದ್ದು, ಮಾಧುಸ್ವಾಮಿ ಮುನಿಸು ಇನ್ನೂ ಶಮನವಾಗಿಲ್ಲ ಎಂದು ಅನಿಸ್ತಾ ಇದೆ. ಈ ನಡುವೆ ಜೆಡಿಎಸ್ನ ಪತ್ರಿಕಾಗೋಷ್ಠಿಯಲ್ಲಿ ಮಾಧುಸ್ವಾಮಿ ಬಗ್ಗೆ ಕೇಳಿದ ಪ್ರಶ್ನೆಗೆ ವಿ ಸೋಮಣ್ಣ ಗರಂ ಆಗಿದ್ದಾರೆ. ಮಾಧುಸ್ವಾಮಿ ವಿಚಾರಕ್ಕೆ ಪ್ರಶ್ನೆ ಮಾಡುವ ವೇಳೆ ಗರಂ ಆದ ಸೋಮಣ್ಣ ತೇಜೋವಧೆ ಮಾಡುವ ಪ್ರಶ್ನೆ ಕೇಳಬೇಡಿ ಅಂತ ಕಿಡಿಯಾಗಿದ್ದಾರೆ. ಇದು ತೇಜೋವಧೆ ಮಾಡುವ ಪ್ರಶ್ನೆಯ ಎಂದು ಪತ್ರಕರ್ತರು ಪ್ರಶ್ನೆ ಮಾಡಿ ವಿರೋಧಿಸಿದಾಗ, ಈ ಮಾತು ನಾನು ಕಾಂಗ್ರೆಸ್ನವರಿಗೆ ನಾನು ಹೇಳಿದ್ದು ಅಂತ ಸೋಮಣ್ಣ ಮಾತು ಬದಲಾಯಿಸಿದ್ದಾರೆ. ಜೆಡಿಎಸ್ ಪತ್ರಿಕಾಗೋಷ್ಠಿಯಲ್ಲಿ ಅವರ ಬಗ್ಗೆ ಕೇಳಬೇಡಿ ಎಂದ ಶಾಸಕ ಸುರೇಶ್ ಗೌಡ ಮಾಧುಸ್ವಾಮಿ ಬಗ್ಗೆ ಪ್ರತಿಕ್ರಿಯೆ ನೀಡಿದರು. ಅಲ್ಲದೆ ಇದು ಜೆಡಿಎಸ್ ಕಚೇರಿ ಎಂದು ನೆನಪಿಸಿದರು. ಇದೇ ವೇಳೆ ನೀವು ಮೈತ್ರಿ ಆಗಿದ್ದಿರಲ್ಲವೇ ಎಂದು ಮರು ಪ್ರಶ್ನೆ ಹಾಕಿದರು. ಸೋಮಣ್ಣ ಹಾಗೂ ಮಾಧುಸ್ವಾಮಿಯ ಮುಖಾಮುಖಿ ಭೇಟಿಯ ಬಳಿಕವೂ ಸಂಧಾನ ವಿಫಲವಾಗಿದೆ ಎನ್ನಲಾಗುತ್ತಿದೆ. ಈ ಚುನಾವಣೆಯಲ್ಲಿ ಬಿಜೆಪಿ ಪರ ಪ್ರಚಾರದಿಂದ ಮಾಧುಸ್ವಾಮಿ ಹಿಂದಕ್ಕೆ ಸರಿಯುವ ಮೂಲಕ ತಾನು ಆರಂಭದಲ್ಲಿ ನೀಡಿದ್ದ ಹೇಳಿಕೆಯಂತೆ ಮುನ್ನಡೆಯಲು ಮುಂದಾಗಿದ್ದಾರೆ ಎಂದು ಹೇಳಲಾಗಿದೆ.
ಸೋಮಣ್ಣವ್ರ ಪರವಾಗಿ ಇವತ್ತು ನಮ್ಮ ಪಕ್ಷದ ಕಚೇರಿಗೆ ಅವ್ರನ್ನ ಕರೆಸಿ ಅದ್ರ ಮುಖಾಂತರ ಅಧಿಕೃತವಾಗಿ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೇವೆ. ಎರಡೂ ಪಕ್ಷದ ಜಿಲ್ಲೆಯ ಮುಖಂಡರೆಲ್ಲರೂ ಒಟ್ಟಾಗಿ, ಎರಡೂ ಪಕ್ಷದ ಅಧ್ಯಕ್ಷರುಗಳು, ಶಾಸಕರುಗಳು, ಮಾಜಿ ಶಾಸಕರು ಮತ್ತು ಎಲ್ಲ ವಿಧಾನ ಪರಿಷತ್ತು, ಲೋಕಸಭಾ ಸದಸ್ಯರು ಎಲ್ಲರೂ, ಕಾರ್ಯಕರ್ತರು ಮತ್ತು ಸಂಸತ್ ಸದಸ್ಯರು ಎಲ್ಲರೂ ಒಟ್ಟಾಗಿ ಸೇರಿ ಇವತ್ತು ನಾವು ಒಂದು ಸಭೆಯನ್ನು ಮಾಡಿದ್ದೇವೆ. ಆದ್ದರಿಂದ ನಮಗೊಂದು ಭರವಸೆ ಇದೆ, ಖಂಡಿತ ಈ ಬಾರಿ ಏನು ನಮ್ಮ ಎರಡೂ ಪಕ್ಷದ ಅಭ್ಯರ್ಥಿಯಾದಂಥ ವಿ ಸೋಮಣ್ಣ ಅವ್ರಿಗೆ ಹೆಚ್ಚಿನ ಮತವನ್ನು ಎರಡೂ ಪಕ್ಷದ ಕಾರ್ಯಕರ್ತರು ಹಾಕಿಸೋದ್ರ ಮುಖಾಂತರ ಈ ಒಂದು ಲೋಕಸಭಾ ಕ್ಷೇತ್ರವನ್ನು ನಮ್ಮ ಸಮನ್ವಯ ಅಭ್ಯರ್ಥಿಯಾದಂಥ ವಿ ಸೋಮಣ್ಣ ಅವರು ಗೆಲ್ಲಿಸ್ಕೊಳ್ಳಿಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಿ ಅವರ ವಿಜಯವನ್ನು ಖಂಡಿತ ನಾವು ಕೊಡ್ತೇವೆ ಅಂತಕ್ಕಂಥ ಭರವಸೆನ ಇವತ್ತು ಜನತಾದಳದ ಕಚೇರಿನಲ್ಲಿ ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಮುಕ್ತ ಮನಸ್ಸಿನಿಂದ ಇವತ್ತು ನಮ್ಮ ಅಭ್ಯರ್ಥಿನ ಒಪ್ಕೊಂಡು ಇವತ್ತು ಅವ್ರ ಪರವಾಗಿ ಕೆಲಸ ಮಾಡಲಿಕ್ಕೆ ಎಲ್ಲರೂ ಕೂಡ ಸಿದ್ಧವಾಗಿದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಲಾಸ್ಟ್ ಟೈಮ್ ಪ್ರಧಾನ ನಿಮ್ಮ ಪಕ್ಷದ ಪ್ರಧಾನಮಂತ್ರಿ ಅಭ್ಯರ್ಥಿ ಪ್ರಧಾನಮಂತ್ರಿ ದೇವೇಗೌಡರು ಬಂದು ನಿಂತಿದ್ರು, ಅವ್ರನ್ನೇ ಗೆಲ್ಸ್ಕೊಳಕ್ಕಾಗಲಿಲ್ಲ ನೀವು.
ಎಸ್,
ಇನ್ನು ಸೋಮಣ್ಣ ಗೆಲ್ಸಕ್ಕಾಗುತ್ತಾ ಸರ್ ನೀವು?
ಖಂಡಿತ ಆಗತ್ತೆ. ಇವತ್ತು ಲಾ ಕಳೆದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಜನತಾದಳಕ್ಕೆ ಇಲ್ಲಿ ಹೆಚ್ಚಿನ ಮತಗಳು ಬಂದಿರತಕ್ಕಂಥದ್ದು ತಮಗೆ ನಿದರ್ಶನ ಗೊತ್ತಿದೆ. ಆದ್ರಿಂದ ನಮ್ಮಲ್ಲಿ ಸದೃಢವಾದಂಥ ಕಾರ್ಯಕರ್ತರು ಮತ್ತು ಮತದಾರರು ಈಗ ಮನಸ್ಸು ಮಾಡಿದ್ದಾರೆ. ಖಂಡಿತ ಇವತ್ತು ಸೋಮಣ್ಣ ಅವ್ರಿಗೆ ನಾವೆಲ್ಲರೂ ಕೂಡ ಒಟ್ಟಾಗಿ ನಮ್ಮ ವಿಜಯವನ್ನು ತಂದುಕೊಡ್ತೇವೆ.
ಸರ್, ನಾನು ಹೇಳ್ತಾ ಅಂತ ದೇವೇಗೌಡರನ್ನೇ ಗೆಲ್ಸ್ಕೊಳಕ್ ಆಗಿಲ್ಲ ಯಾಕೆ ಅಂತ.
ಖಂಡಿತ ಆಗುತ್ತೆ.
ಸರ್, ಮಾಧುಸ್ವಾಮಿ ಅವ್ರು ನಿಮ್ ಜೊತೆ ಬರ್ತಾರ ಸರ್ ಪ್ರಚಾರಕ್ಕೆ?
ಈಗ ನಮ್ದೊಂದು ನನ್ನ ಮನಸ್ಸಾಕ್ಷಿ ಹೇಳ್ತಾ ಇದ್ದೀನಿ, ಅದನ್ನ ಅವ್ರ ಪಕ್ಷದವ್ರು ಕೂತ್ಕೊಂಡು ಅವ್ರ ಬಗ್ಗೆ ಅವ್ರು ಚರ್ಚೆ ಮಾಡ್ಕೋತಾರೆ.
ಅಲ್ಲ ಸರ್, ನೀವು ಪಕ್ಷಗಳು ಒಂದಾಗಿದೆ, ಆದ್ರೆ ನೀವು ಒಂದಾಗಕ್ಕಾಗ್ತಿಲ್ವಲ್ಲ ಅಂತ
ನಾವು
ಸರ್, ಮನಸ್ಸುಗಳೇ ಒಂದಾಗಿಲ್ಲ, ನೀವು ಒಂದಾಗ್ತೀರಾ?
ನೀ- ನೀವು ಒಂದಾಗಕ್ಕಾಗ್ತಿಲ್ವಲ್ಲ.
ಈಗ ಬಿಜೆಪಿ ಪರವಾಗಿ ಬಿಜೆಪಿಯ ಇಲ್ಲಿಯ ಏನು ಉಸ್ತುವಾರಿ ಇದ್ದಾರೆ ನಮ್ಮ ಗೋಪಾಲಯ್ಯನವರು, ಅದ್ರ ಬಗ್ಗೆ ತಮಗೆ ತಿಳಿಸ್ತಾರೆ.
ಅಲ್ಲ ಸರ್, ನಿಮ್ ಜೊತೆ ನಿಮ್ ಜೊತೆ ಮಾಧುಸ್ವಾಮಿ ಅವ್ರನ್ನ ಕರ್ಕೊಂಡು ಹೋಗ್ತೀರಾ ಪ್ರಚಾರಕ್ಕೆ?
ನಮ್ಮ ಪಕ್ಷದ ನಮ್ಮ ಪ ನಾವು ನಮ್ಮ ಪಕ್ಷದ ಮತವನ್ನ ಅದಕ್ಕೆ ಕನ್ವರ್ಟ್ ಮಾಡಿ ಸೋಮಣ್ಣವ್ರಿಗೆ ಹಾಕ್ಸ್ಲಿಕ್ಕೆ ಪ್ರಾಮಾಣಿಕವಾದಂತ ಒಂದು ಪ್ರಯತ್ನ ಮಾಡಿ ಹಾಕ್ಸ್ತೀವಿ ಅಂತ ಒಂದು ಭರವಸೆ ನಿಮ್ಗೆ ಹೇಳ್ತೀನಿ.
ಅಲ್ಲ ಸರ್, ನೀವು ಅಲ್ಲಿ ನೀವು ಸಮನ್ವಯತೆ ತೋರಿಸ್ಬೇಕಲ್ಲ ನಿಮ್ಮಿಬ್ರದ್ದು, ಹಾಗಾಗಿ ಮಾಧುಸ್ವಾಮಿ ಅವ್ರನ್ನ ಕರ್ಕೊಂಡು ಹೋಗ್ತೀರಾ.
ಅವು ಈಗ ಒಂದು ನೀವು ನೋಡ್ತಾ ಇದ್ದೀರಾ, ತುರುವೇಕೆರೆಯಲ್ಲಿ ಯಾವುದೂ ಅಸಾಧ್ಯ ಇಲ್ಲ. ತುರುವೇಕೆರೆಯಲ್ಲಿ ಮೂರು ಜನ, ಇಬ್ರು ಬಿಜೆಪಿಯವರು ಎಮ್ ಎಲ್ ಎ ಆಗಿದ್ದಂಥವ್ರು, ನಮ್ಮ ಈಗಿನ ಎಮ್ ಎಲ್ ಎ ಅವರು ಒಟ್ಟಾಗಿ ಹೋಗ್ತಾ ಇರ್ತಕ್ಕಂಥದ್ದು ನಿಮ್ಮ ಮುಂದೆ ನಿದರ್ಶನ ಇದೆ. ಮುಂದೆ ಅದು ಕಾಲ ಬರ್ಬೋದು, ಅದೇ ಕಾಲ ಅದೇ ತರ ಕಾಲ ಬರ್ಬೋದು, ನಿರೀಕ್ಷಣೆಯಲ್ಲಿ ಇದ್ದೀವಿ ಅಷ್ಟೇ.
ತುರುವೇಕೆರೆ ಬಿಡಿ ಸರ್, ಚಿಕ್ಕನಾಯಕನಹಳ್ಳಿ ವಿಚಾರ ಮಾತಾಡಿ. ಯಾವಾಗ ಸರ್, ಯಾವಾಗ ಬರುತ್ತೆ? ಎಲೆಕ್ಷನ್ ಆದ್ಮೇಲೆ ಬರುತ್ತಾ ಅಂತ?
ಬರ್ಬೋದು, ಚುನಾವಣೆಗೆ ಎಲ್ಲರೂ ಕೂಡ ಸಜ್ಜಾಗಿರ್ತೀವಿ. ಅವರು ಅವರು ಕೂಡ
ಅಲ್ಲ ಸರ್, ಎಲೆಕ್ಷನ್ ಆದ್ಮೇಲೆ ಬರುತ್ತೆ, ಎಲೆಕ್ಷನ್ ಮುಂಚೆ ಬರುತ್ತೆ?
ಯಾವ ಒಳ ಒಪ್ಪಂದನೂ ಕೂಡ ಇಲ್ಲಿಲ್ಲ.
ಅಲ್ಲ, ಸೋಮಣ್ಣ ಅವ್ರನ್ನೇನ್ ಬಲಿಯಾಕಲ್ವಾ ಅಂತ, ಒಳ ಒಪ್ಪಂದ ಮಾಡ್ಕೊಂಡು ಸೋಮಣ್ಣ ಅವ್ರನ್ನ.
ಆ ಇಲ್ಲಿ ಇಲ್ಲಿ ಯಾವ ಒಳ ಒಪ್ಪಂದ ಇಲ್ಲ, ಎಲ್ಲರೂ ಮುಕ್ತವಾಗಿ
ವಾಗೇಶು ಅವರು ಕಾಂಗ್ರೆಸ್ನವರು ಮೋಸ ಮಾಡೋರೆ, ದಳ ಬಿಜೆಪಿ ಅವ್ರು ಮಾಡಕ್ಕಲ್ಲ, ನಾವು ಹೊಂದಾಣಿಕೆಯಲ್ಲಿ ಮಾಡ್ತೀವಿ, ನಿಮ್ಗೆ ಆತಂಕ
ಸರ್ ಒಬ್ಬೊಬ್ರು ಕೇಳಿ.
ಗೆಲ್ತೀವಿ.
ಬೇಡ.
ಆಯ್ತು sir, okay sir. Sir, M D Krishnappa sir, sir M D Krishnappa sir, ನಿಮ್ಮ ನಿಮ್ಮೂರಲ್ಲಿ ನಿಮ್ಮೂರಲ್ಲಿ ಗಲಾಟೆ ಆಯ್ತು ಸರ್, ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರು
ಇದೆ, ಅದನ್ನು ಸರಿಪಡಿಸ್ಕೊಂಡು
ಯಾರ ಒಬ್ಬ ವೈಯಕ್ತಿಕ ಗಲಾಟೆ
ಆಕ್ಷನ್ ಅದು ವೈಯಕ್ತಿಕ ಅಲ್ಲ ಸರ್, ಅದು ವೇದಿಕೆ ಮೇಲೆ ಗಲಾಟೆ ಮಾಡಿದ್ರಲ್ಲ ಸರ್.
ಇರ್ತದೆ.
ವೇದಿಕೆ ಮೇಲೆ ಯಾರು ಮಾಡಿದ್ರಿ? ಆ ಸಿದ್ದೇಗೌಡರು ತಲೆ ಕೆಟ್ಟು ಅವ್ನ್ ಕೆಟ್ಟು ನೀವ್ ಯಾಕೆ ಮಾಡ್ತೀರಿ?
ಸರ್, ನಿಮ್ಮನ್ನೇ ಬೈದ್ರಂತಲ್ಲ sir.
ಈ ಈ not ex M L A ಊಹಿಸಿ ಯಾರವನು ತಲೆ ಕೆಟ್ಕೊಬೇಡ.
ಇಲ್ಲಿ ಇಲ್ಲಿ
ಸರ್, ಬಿಜೆಪಿ ಅವ್ರು ನಿಮ್ಮನ್ನೇ ಬೈದ್ರಂತಲ್ಲ ಸರ್.
ಬೈದ ದೇಶದಲ್ಲಿ ಎಲ್ಲ ಬೈತಾರ, ತಲೆ ಯಾಕೆ ಕೆಟ್ಕೊಂಡಿದ್ಯಾ?
ಈಗ
ನಾನೇ ಸುಮ್ಮನಿಲ್ವಾ?
ಅಲ್ಲ ಸರ್, ನಿಮ್ಮನ್ನ ಬೈದ್ರಂತಲ್ಲ ಬಿಜೆಪಿ ಅವ್ರು, ಅದೇ ಬೈದ್ರ.
ಸುಮ್ಮನೆ
ಬಿಜೆಪಿಯ ಇಲ್ಲಿ ಉಸ್ತುವಾರಿ ನಮ್ಮ ಗೋಪಾಲಣ್ಣವರು ಒಂದೆರಡು ಮಾತಾಡೋದು. ಇವತ್ತು ಇದಾದ ನಂತರ ಇದಾದ ನಂತರ ಪ್ರತಿ ತಾಲೂಕಿಂದು ಯಾವ್ಯಾವ ಮೀಟಿಂಗು ಅಂತ ಈಗ ಸಂಜೆ ಒಳಗೆ ನಿಮ್ಗೆ ಅನೌನ್ಸ್ ಮಾಡ್ತಾರೆ. ಆವಾಗ ಯಾವ್ಯಾವ ತಾಲೂಕಿನಲ್ಲಿ ಯಾವತ್ತು ಎರಡೂ ಪಕ್ಷದವರು ಸಭೆಗಳು ಮಾಡ್ತೀವಿ, ನಿಮ್ಗೆ ಇವತ್ತು ಸಂಜೆ ತಿಳಿಸ್ತಾರೆ.
ಮಾಧುಸ್ವಾಮಿ ಅವ್ರು ಬರ್ತಾರೆ.
ಯಾವುದು ಎಲ್ಲರೂ ಎಲ್ಲರೂ ಇರ್ತೀವಿ, ಎಲ್ಲ ಪಕ್ಷದ ಎರಡೂ ಪಕ್ಷದ ಕಾರ್ಯಕರ್ತರು, ಎರಡೂ ಪಕ್ಷದ ಮುಖಂಡರೆಲ್ಲ ಸೇರಿ ಮಾಡ್ತೀವಿ.
ಸರ್ ಆರಾಮಾಗ ಸರ್, ಮೀಟಿಂಗ್ ಆರಾಮಾಗಿ ಆಗುತ್ತೆ ಸರ್.
ಏನ್ ಸರ್?
ಮೀಟಿಂಗ್ ಎಲ್ಲ ಆರಾಮಾಗಿ ಆಗುತ್ತಾ ಅಲ್ಲಿ?
ಖಂಡಿತ
ಸರ್ ಬಂದು ಬಂದು ನೋಡಿ ಸರ್, ತಾವು ಬರ್ತೀರಲ್ಲ ನೋಡಿ.
ಇಲ್ಲ,
ಅನುಮಾನ ಅನುಮಾನ ಬೇಡ, ಅನುಮಾನ ಬೇಡ, ಖಂಡಿತ ಎಲ್ಲರೂ ಒಟ್ಟಾಗಿ ಹೋಗ್ತೀವಿ.
ಮಾಧುಸ್ವಾಮಿ ಅವ್ರ ಪ್ರಚಾರಕ್ಕೆ ಬರಲ್ಲ ಅಂತ ಹೇಳಿ.
ಆ
ಆಯ್ತಪ್ಪ ಗೋಪಾಲ್, ಒಂದು ನಿಮಿಷ ಪ್ಲೀಸ್, ಒಂದು ನಿಮಿಷ.
ನಾನು
ನಾನು ಮಾಧ್ಯಮದ ನನ್ನ ಸ್ನೇಹಿತರಿಗೆ ವಿನಂತಿ ಮಾಡ್ತೀನಿ, ಪದೇ ಪದೇ ವಿನಂತಿ ಮಾಡ್ತೀನಿ. ಕೆಲವಾರು ವಿಚಾರಗಳನ್ನು ನೀವು ಕೂಡ ಇಪ್ಪತ್ತೈದು ದಿವಸದಿಂದ ಕೇಳ್ತಾನೆ ಇದ್ದೀರಿ. ಅಥವಾ ನನಗೆ ತಪ್ಪು ತಿಳ್ಕೊಬೇಡಿ, ನಾನು ಕೂಡ ನಲವತ್ತೈದು ವರ್ಷಗಳ ಕಾಲ ನಿರಂತರವಾಗಿ ರಾಜಕಾರಣನ ಮಾಡ್ಕೊಬಂದಿದ್ದೀನಿ. ತಾವು ದಯಮಾಡಿ ಏನಾದ್ರು ಒಂದು ಕೇಳುವಾಗ ಅದಕ್ಕೆ ಆದ್ಯತೆ ಯಾವ ರೀತಿ ಕೊಡಬೇಕು ಅನ್ನೋದು ಅವ್ರ ತೀರ್ಮಾನ. ಅದನ್ನು ನೀವು ನಾವು ಏನೋ ಒಂದು ಕೇಳ್ತೀವಿ, ನೀವು ನಾನು ಹೇಳಲೇಬೇಕು ಅನ್ನೋದಾಗಲಿ ಮತ್ತೊಂದಾಗಲಿ ಯಾವುದೂ ಒತ್ತಾಯಪೂರ್ವಕ ಯಾವುದೂ ಅಲ್ಲ. ಒಂದು ಸತ್ಯ, ಇಷ್ಟೊಂದು ತಾವೊಂದು ಮಾತು ಭಾರಿ ಚೆನ್ನಾಗಿ ಹೇಳಿದ್ರಿ. ಇಪ್ಪತ್ತೈದು ವರ್ಷದ ತದನಂತರ ತೊಂಬತ್ತೊಂಬತ್ತರಲ್ಲಿ ಏನೋ ಒಂದು ಸಣ್ಣ ಇನ್ಸಿಡೆಂಟ್ ಆಗಿ ಅವತ್ತು ನಮ್ಮ ಪಾರ್ಟಿ ಎರಡು ಭಾಗ ಆಗಿರಲಿಲ್ಲ ಅಂದರೆ ಇವತ್ತಿನ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಇದನ್ನು ಮನಗೊಂಡು ಸನ್ಮಾನ್ಯ ದೇವೇಗೌಡರು ಈ ಒಂದು ಇಂಥ ಒಂದು ವಯಸ್ಸಲ್ಲೂ ಕೂಡ ನನಗೆ ನೆಮ್ಮದಿ ಸಿಗಬೇಕು, ನಾವೇನು ನಮ್ಮಿಂದ ಒಂದಾಗಿತ್ತು, ಇದರಿಂದ ಲಕ್ಷಾಂತರ ಕೋಟ್ಯಾಂತರ ಜನರಿಗೆ ಅನಾನುಕೂಲ ಆಗ್ತಾ ಇದೆ, ಆದ್ದರಿಂದ ದೇಶಕ್ಕೆ ಒಬ್ಬರೇ ಇರೋದು, ಪರ್ಯಾಯವಾದ ವ್ಯವಸ್ಥೆ ಇಲ್ಲ ಅನ್ನೋ ದೃಷ್ಟಿಯಿಂದ ಇವತ್ತು ಇವೆಲ್ಲವನ್ನು ಮಾಡಿದ್ರಲ್ಲ. ಇಷ್ಟೊಂದು ಸಂಖ್ಯೆಯಲ್ಲಿ ಒಪ್ಕೋಬೇಕಾದ್ರೆ ಸಣ್ಣ ಪುಟ್ಟದ ಯಾವುದೋ ಒಂದೋ ಎರಡೋ ಆಗ್ಬೋದು, ಆದರೆ ಯಾವತ್ತು ಸಾವಿರಾರು ಜನ ಇತ್ತು ತುರುವೇಕೆರೆಯಲ್ಲಿ. ಅದರೊಳಗೆ ಒಂದೊಂದು ಸಣ್ಣ ಯಾರ ಒಪಿನಿಯನು, ಎಲ್ಲರದು ಒಂದೇ ಥರ ಹೃದಯ ಇದೆಯಾ, ಎಲ್ಲರದು ಒಂದೇ ಥರ ಒಪಿನಿಯನ್ ಇದೆಯಾ, ಎಲ್ಲರೂ ಒಂದೇ ಉಪ್ಪು ಖಾರ ತಿನ್ನುವಾಗ ಸಣ್ಣ ಪುಟ್ಟ ಯಾವುದೋ ಒಂದು ಇರ್ತದೆ, ಕೆಲವ್ರಿಗೆ ಅದನ್ನು ಅದನ್ನು ಎಕ್ಸ್ಪೆಕ್ಟ್ ಮಾಡಿ ಸಮಾಧಾನ ಪಟ್ಕೋತಾರೆ. ಆ ನಿಟ್ಟಿನಲ್ಲಿ ಏನು ಇವತ್ತು ದೇವೇಗೌಡರು ಸಾಹೇಬರು ನಿಂತಾಗ ಇಂಥ ಒಂದು ಸಭೆಯನ್ನು ಕಾಂಗ್ರೆಸ್ನವ್ರು ಮಾಡಿದರೆ ಈ ಪರಿಸ್ಥಿತಿ ಬರ್ತಾ ಇತ್ತಾ? ಈ ಪರಿಸ್ಥಿತಿ ಬರ್ತಾ ಇತ್ತು. ಇದು ಯೋಚನೆ ಮಾಡಿ. ಒಂದೇ ಒಂದು ಸಭೆಯನ್ನು ಮಾಡೋಕ್ಕಾಗಲಿಲ್ಲ, ಬೇಕಾಬಿಟ್ಟಿ ಮಾಡಿ ಏನೆಲ್ಲ ಮಾಡಿ ಅದನ್ನು ನಾನು ಇವಾಗ ಚರ್ಚೆ ಮಾಡೋಕೆ ಹೋಗಲ್ಲ. ನಾನು ಒಬ್ಬ ಅಭ್ಯರ್ಥಿ ಇದ್ದೀನಿ, ತಮ್ಮಲ್ಲಿ ವಿನಂತಿ ಮಾಡ್ತೀನಪ್ಪ, ದಯವಿಟ್ಟು ಯಾರಿಗಾದ್ರೂ ಒಬ್ಬರಿಗೆ ನಾನು ದುರಾಂಕಾರ ಕೇಳ್ತೀನಿ ಅಂತ ತಿಳ್ಕೊಬೇಡಿ. ರಾಷ್ಟ್ರದ ಮಾಜಿ ಪ್ರ ಪ್ರಧಾನ ಮಾಜಿ ಪ್ರಧಾನಿಗಳು ಪ್ರಧಾನಿಗಳು ಮತ್ತು ಗೃಹ ಮಂತ್ರಿಗಳು ಸೋಮಣ್ಣ ಇಂಥ ಕಡೆ ನಿಂತ್ಕೋಬೇಕು ಅಂತ ಹೇಳಿರ್ತಕ್ಕಂಥ ಇನ್ನೊಂದು ಉದಾಹರಣೆ ಯಾರಾದರೂ ಕೇಳಿ. ಇದು ಈ ಜಿಲ್ಲೆಯ ಜನರ ಆಶೀರ್ವಾದನೋ, ಭಗವಂತನ ಆಶೀರ್ವಾದನೋ, ಶ್ರೀಗಳ ಆಶೀರ್ವಾದನೋ, ನನಗದು ಅವಕಾಶ ಸಿಕ್ಕಿದೆ. ಅವಕಾಶ ಕೊಡುವಾಗ ತಾವುಗಳು ಎಲ್ಲ ಒಂದು ಕಡೆ ನೀವು ಏನು ಬೇಕಾದ್ರೂ ಕೇಳಿ, ಏನು ಬೇಕಾದ್ರೂ ಮಾಡಿ. ತೇಜೋವಧೆ ಅನ್ನೋದು ಒಂದು ಲಿಮಿಟೇಷನಲ್ಲಿ ಇರ್ತವೆ. ಏನು ಗೋವಿಂದರಾಜ್ ಅವರೇ, ಅದಕ್ಕೋಸ್ಕರ ತಮ್ಮ ಒಂದು ನಿಮಿಷಪ್ಪ, ತಮ್ಮ ವಿನಂತಿ ಅಲ್ಲ, ನಾನು ಅವ್ರಿಗೆ ಹೇಳ್ತಾ ಇರೋದು ಒಂದು ನಿಮಿಷಪ್ಪ, ನಾನು ಹೇಳ್ತಾ ಇರೋದು ಅವ್ರು ಅವ್ರಿಗೆ ಕಾಂಗ್ರೆಸ್ನವ್ರಿಗೆ ಕಾಂಗ್ರೆಸ್ನವ್ರಿಗೆ ಅಲ್ಲಲ್ಲ ಒಂದು ನಿಮಿಷ, ಕಾಂಗ್ರೆಸ್ನವ್ರಿಗೆ ತೇ ತೇಜ್ ಒಂದು ನಿಮಿಷ ರೀ, ಪ್ಲೀಸ್ ಪ್ಲೀಸ್
ನಾನು ಹೇಳ್
ಅಲ್ರಿ, ನೀವು ಒಂದ್ ನಿಮಿಷ ಮಾಧ್ಯಮ ನಾವು ಜೆ ಡಿ ಎಸ್ ಇದು ಒಂದ್ ನಿಮಿಷ ಒಂದ್ ನಿಮಿಷ ರೀ, ಜೆ ಡಿ ಎಸ್ ಆಫೀಸಲ್ಲಿ ಇದ್ದೀವಿ.
ಈಗ.
ನೀವು ಜೆ ಡಿ ಎಸ್ ನ ಶಾಸಕರು ಮಾಜಿ ಶಾಸಕರು ಯಾರು ಬಂದಿಲ್ಲ ಅಂದ್ರೆ ಕೇಳಬೇಕು.
ಕೇಳಿ, ಆಮೇಲೆ ಅಲ್ಲಿ ಬನ್ನಿ.
ನೀವು ಬಿಜೆಪಿ ಮಾಧುಸ್ವಾಮಿನ ಬಿಜೆಪಿ ಕಾರ್ಯಾಲಯದಲ್ಲಿ ಕೇಳಿದಕ್ಕೆ ಉತ್ತರ ಕೊಡ್ತೇವೆ ನಾವು. ನೀವು ಜೆ ಡಿ ಎಸ್ ಕಚೇರಿಯಲ್ಲಿ ಬಂದು ಅವರನ್ನ ಜೆ ಡಿ ಎಸ್
ಏಯ್ ಕೇಳ ಇಲ್ಲಿ, ಏ ಬ್ರದರ್,
ಜೆ ಡಿ ಎಸ್.
ಹೋಗೋದು ಬೇಡ ಬಿಡಿ.
ಈಗ ನೋಡ್ರಿ.
ಬೇಗ ಬೇಗ ಗೋಪಾಲ್ ಗೋಪಾಲಯ್ಯನವ್ರು ಉಸ್ತುವಾರಿ ಇದ್ದಾರೆ ಬಿಜೆಪಿ ಅವ್ರು, ದಯಮಾಡಿ ತಮ್ಗೆ ಕಾಂಗ್ರೆಸ್ನವ್ರನ್ನ ಹೇಳಿದ್ದು, ಪ್ರೆಸ್ನವ್ರನ್ನೆಲ್ಲ ತಪ್ಪರ್ಥ ಮಾಡ್ಕೋಬೇಡಿ.
ನಾನು ಕಾಂಗ್ರೆಸ್ ಅವ್ರು ತೇಜವಧೆ ಮಾಡ್ತಾ ಇದ್ದಾರೆ, ಅದನ್ನ ನೀವು ಅರ್ಥ ಮಾಡ್ಕೊಂಡ್ರಪ್ಪ ಅಂತ ಹೇಳಿದ್ದು. ಅದು ಹೇಳೋದು ಬೇಡವನಪ್ಪ,
ಕಾಂಗ್ರೆಸ್ನವ್ರನ್ನ
ಮತ್ತೆ ಅದು ಹೇಳೋದು ಬೇಡ ಅಂದ್ರೆ ಎಲ್ಲ.
ನಿಮ್ಮ ಬಗ್ಗೆ ಎಲ್ಲ ಹೇಳಿದ್ದು, ಬೇರೆ ನಿಮ್ಮ.